Ananda Chethana ವಾಹಿನಿಯ ಎಲ್ಲ ವೀಕ್ಷಕರಿಗೆ ತಳಗವಾರ ಆನಂದ್ ಮಾಡುವ ನಮಸ್ಕಾರಗಳು. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆಯೇ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೇ ಇದ್ದರೆ, ಒಳಗಿನ ತಿಳಿಯನು ಕಲಕದೇ ಇದ್ದರೆ ಅಮೃತದ ಸವಿಯಿದೆ ನಾಲಿಗೆಗೆ. ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ನಾಲಿಗೆಗೆ ಅಮೃತದ ಸವಿ ಇದೆ ಅಂತ ಹೇಳ್ತಾರೆ. ಎಲ್ಲ ನಮ್ಮೊಳಗೆ ಇದೆ. ಸುಖ, ದುಃಖ, ನೋವು, ನಲಿವು ಎಲ್ಲವೂ ಕೂಡ ನಮ್ಮೊಳಗೆ ಇರ್ತಕ್ಕಂತಹದ್ದು. ಅದನ್ನು ನಾವು ಕಲಕದಿರ ಸವಿಯಾಗಿ ಮಾತಾಡ್ತಾ ಹೋದ್ರೆ ನಾಲಿಗೆಗೆ ಅಮೃತದ ಸವಿ ಇರುತ್ತೆ ಅಂತಕ್ಕಂತಹದ್ದು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಆಶಯ. ಬಂಧುಗಳೇ, ಮಿತ್ರರೇ, Ramakrishna Paramahamsa ಹತ್ರಕ್ಕೆ ಹೋಗಿ ಒಬ್ಬ ಕೇಳ್ತಾನಂತೆ, ಕ್ರೋಧ, ಮದ, ಮಾತ್ಸರ್ಯ, ದ್ವೇಷ, ಅಸೂಯೆ ಇವುಗಳನ್ನೆಲ್ಲವನ್ನು ಕೂಡ ನಾವು ತೆಗಿಲಿಕ್ಕೆ ಸಾಧ್ಯವೇ? ಅದಕ್ಕೆ Ramakrishna Paramahamsa ರು ಒಂದು ಮಾರ್ಮಿಕವಾದಂತಹ ಒಂದು ಉತ್ತರವನ್ನು ಹೇಳ್ತಾರೆ. ನೋಡಪ್ಪ, ಇದನ್ನೆಲ್ಲ ತೆಗಿಬೇಕಾದ್ರೆ ಎಲ್ಲವನ್ನು ಜಯಿಸಿರ್ತಕ್ಕಂತಹ ಮಹಾತ್ಮನಿಂದ ಮಾತ್ರ ಸಾಧ್ಯ ಆಗುತ್ತೆ, ಜಿತೇಂದ್ರಿಯನಿಂದ ಮಾತ್ರ ಸಾಧ್ಯ ಆಗ್ತಕ್ಕಂತಹದ್ದು. ಆದರೆ ನಮ್ಮಂಥ ಸಾಮಾನ್ಯ ಮನುಷ್ಯರು ನಾವು ಸಾಯುವವರೆಗೂ ಕೂಡ ಇವೆಲ್ಲವೂ ಕೂಡ ನಮ್ಮೊಳಗಡೆನೇ ಇರುತ್ತೆ. ಆದರೆ ಯಾವ ರೀತಿಯಾಗಿ ಒಬ್ಬ ಹಾವಾಡಿಗನು ವಿಷಭರಿತವಾಗಿರ್ತಕ್ಕಂತಹ ಹಾವನ್ನ ಪಳಗಿಸಿ ಬುಟ್ಟಿಯಲ್ಲಿ ಇಟ್ಕೊಂಡು ಸದಾಕಾಲ ಇರ್ತಾನೋ, ಆ ರೀತಿಯಾಗಿ ನಮ್ಮೊಳಗಡೆ ಇರ್ತಕ್ಕಂತಹ ಕ್ರೋಧ, ಮದ, ಮಾತ್ಸರ್ಯ, ದ್ವೇಷ, ಅಸೂಯೆ ಎಲ್ಲವನ್ನೂ ಕೂಡ ನಾವು ಪಳಗಿಸಿಕೊಂಡು ಅದನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಇದೇ ಒಬ್ಬ ಸಾಮಾನ್ಯನು ಮಾಡಬೇಕಾಗಿರ್ತಕ್ಕಂತಹ ಕರ್ತವ್ಯ ಅಂತ ಹೇಳಿ Ramakrishna Paramahamsa ರು ಹೇಳ್ತಾರೆ. ನಮ್ಮ ಒಳಗಡೆ ಇರ್ತಕ್ಕಂತಹ ದ್ವೇಷ, ಅಸೂಯೆಯನ್ನ ನಾವು ಸಾಧ್ಯವಾದಷ್ಟು ಕೂಡ ನಿಯಂತ್ರಣದಲ್ಲಿ ಇಟ್ಟುಕೊಂಡು ಇತರರಿಗೆ ನೋವಾಗದ ರೀತಿ ನಡ್ಕೊಳ್ತಕ್ಕಂತಹದ್ದು ಈ ಒಂದು ಮಾತಿನ ಆಶಯ ಆಗಿದೆ ಬಂಧುಗಳೇ. ಇದರಿಂದ ನಮಗೇನು ಅರ್ಥ ಆಗುತ್ತೆ ಅಂದ್ರೆ, ಹೊರಗಡೆ ಇರ್ತಕ್ಕಂತಹ ಶತ್ರುಗಳನ್ನ ಬೇಕಾದ್ರೆ ಜಯಿಸಬಹುದು, ಆದರೆ ನಮ್ಮೊಳಗಡೆ ಇರ್ತಕ್ಕಂತಹ ಶತ್ರುಗಳನ್ನ ಜಯಿಸ್ತಕ್ಕಂತಹದ್ದು ಬಹಳ ಕಷ್ಟ. ಸನ್ನಿವೇಶಗಳಿಗೆ ತಕ್ಕಂತೆ ಮನಸ್ಸಿನ ಸ್ವರೂಪ ಕೂಡ ಬದಲಾಗ್ತಾ ಇರುತ್ತೆ.
ಸಾಮಾನ್ಯವಾಗಿ ನಮ್ಮನ್ನು ಯಾರಾದರೂ ಅನವಶ್ಯಕವಾಗಿ ಬೈತಾರೆ. ಆ ಬೈದಾಗ ನಾವು ಕ್ರೋಧ ಕೊಳ್ತೀವಿ, ಕೋಪಗೊಳ್ತೀವಿ, ಅವರನ್ನು ನಿಂದಿಸ್ತೀವಿ, ಬೈತೀವಿ. ಒಮ್ಮೆ ಭಗವಾನ್ ಬುದ್ಧರು ಭಿಕ್ಷಾಟನೆಯನ್ನು ಮಾಡ್ತಾ ಒಂದು ಮನೆಯ ಮುಂದೆ ನಿಂತಿದ್ದಾರೆ. ಮನೆಯೊಡತಿ ಭಗವಾನ್ ಬುದ್ಧರನ್ನ ಹಾಗೂ ಇತರ ಶಿಷ್ಯರನ್ನ ನೋಡಿ ಆಕೆ ಮನಸ್ಸೋ ಇಚ್ಛೆ ಬೈತಾಳೆ, ಬಾಯಿಗೆ ಬಂದಂತೆ ಬೈತಾಳೆ. ಆದರೆ ಬುದ್ಧ ಭಗವಾನ್ ಮಾತ್ರ ಎದುರುಗಡೆ ಮಾತ್ರ ನಿಂತಿದ್ದಾನೆ, ಒಂದೇ ಒಂದು ಮಾತನ್ನು ಕೂಡ ಆಡಲಿಲ್ಲ. ಶಿಷ್ಯರೆಲ್ಲರೂ ಕೂಡ ನೋಡ್ತಾ ಇದ್ದಾರೆ, ಯಾಕೆ ಗುರುಗಳು ಏನೊಂದು ಮಾತಾಡ್ತಾ ಇಲ್ವಲ್ಲ, ಸುಮ್ಮನೆ ನಿಂತಿದ್ದಾರಲ್ಲ ಅಂತ ಹೇಳಿ ಅವರ ಮನಸ್ಸಿನಲ್ಲಿ ಖೇದ ಉಂಟಾಗುತ್ತೆ. ಆ ಸಂದರ್ಭದಲ್ಲಿ ಆಕೆ ಮಾತನ್ನ ನಿಲ್ಲಿಸಿ, ನಾನು ಭಿಕ್ಷೆ ಹಾಕೋದಿಲ್ಲ, ನೀವು ಮುಂದಕ್ಕೆ ಹೋಗಿ ಅಂತ ಹೇಳಿದಾಗ ಭಗವಾನ್ ಬುದ್ಧರು ಶಿಷ್ಯರ ಸಮೇತರಾಗಿ ನಡ್ಕೊಂಡು ಬಂದ್ಬಿಡ್ತಾರೆ. ಅವರಲ್ಲಿ ಒಬ್ಬ ಶಿಷ್ಯ ಬುದ್ಧನನ್ನ ಪ್ರಶ್ನೆ ಮಾಡ್ತಾರೆ, ಭಗವಾನ್, ಆಕೆ ನಿಮ್ಮನ್ನ ಬೈತಾ ಇದ್ರೂ ಕೂಡ ನೀವು ಏನೊಂದೂ ಕೂಡ ಮಾತಾಡ್ಲಿಲ್ವಲ್ಲ, ಆಕೆಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಪ್ರತ್ಯುತ್ತರವನ್ನು ಕೊಡ್ಲಿಲ್ವಲ್ಲ, ಇದಕ್ಕೆ ಕಾರಣವೇನು ಅಂತ ಹೇಳಿ ಒಬ್ಬ ಶಿಷ್ಯ ಬುದ್ಧನನ್ನ ಕೇಳ್ತಾನೆ. ಆ ಪ್ರಶ್ನೆಗೆ ಉತ್ತರವಾಗಿ ಬುದ್ಧ ತನ್ನ ಕೈಲಿದ್ದಂತಹ ಒಂದು ವಸ್ತುವನ್ನ ಶಿಷ್ಯನಿಗೆ ಕೊಡ್ತಾನೆ. ಆಗ ಬುದ್ಧ ಹೇಳ್ತಾನೆ, ಈ ವಸ್ತು ಯಾರ್ದು? ಗುರುಗಳೇ, ಈ ವಸ್ತು ನಿಮ್ಮದೇ. ಆಗ ಬುದ್ಧ ಹೇಳ್ತಾನೆ, ಈ ವಸ್ತುವನ್ನ ನಾನು ನಿನಗೇ ಕೊಟ್ಬಿಟ್ಟೆ ಅಂತ ಅಂದ್ಕೊಂಡ್ರೆ ಆಗ ಆ ವಸ್ತು ಯಾರ್ದು? ಆಗ ಈ ವಸ್ತು ನನ್ನದೇ ಅಂತ ಹೇಳ್ತಾನೆ. ಆಗ ಬುದ್ಧ ಹೇಳ್ತಾನೆ, ನೋಡು, ಇದನ್ನ ನಾನು ನಿನಗೆ ನಿನಗಾಗಿಯೇ ಅಂತ ಕೊಟ್ರೆ ಅದನ್ನ ನೀನು ಸ್ವೀಕರಿಸಿದ್ರೆ ಆಗ ಮಾತ್ರ ನಿನ್ನದಾಗತ್ತೆ, ಇಲ್ದಿರ ಇದ್ರೆ ಅದು ನಿನ್ನದಾಗೋದಿಲ್ಲ ಅಂತ ಹೇಳಿ. ಅದೇ ರೀತಿಯಾಗಿ ಆಕೆ ನಮ್ಮನ್ನ ಬೈದಳು, ಆದರೆ ನಾನದನ್ನ ಸ್ವೀಕಾರ ಮಾಡಲಿಲ್ಲ, ಆ ಕಾರಣದಿಂದ ನನ್ನ ಮನಸ್ಸಿನಲ್ಲಿ ಅದು ಖೇದವನ್ನು ಉಂಟು ಮಾಡಲಿಲ್ಲ ಅಂತ ಹೇಳಿ ಭಗವಾನ್ ಬುದ್ಧರು ಹೇಳ್ತಾರೆ. ಅವಶ್ಯಕವಾಗಿ ಯಾರಾದರೂ ಬೈದ್ರೆ ನಾವು ನಮ್ಮನ್ನ ಸರಿಪಡಿಸಿಕೊಳ್ಳೋಣ, ಅನವಶ್ಯಕವಾಗಿ ಯಾರಾದರೂ ಬೈದ್ರೆ ಬುದ್ಧನ ಒಂದು ತತ್ವವನ್ನು ಅನುಸರಿಸೋಣ ಅಂತಕ್ಕಂತಹ ಮಾತನ್ನು ಹೇಳ್ತಾ ನನ್ನ ಮಾತುಗಳನ್ನ ನೀವೆಲ್ಲರೂ ಕೇಳ್ತಾ ಇದ್ದೀರಿ. ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಇನ್ನೊಬ್ಬರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.